ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಮೂಲಿಕಾ ಪರಿಚಯ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಗುಡಿಬಂಡೆ ಫಯಾಜ್ ಅಹ್ಮದ್ ಖಾನ್. ಸಮಸ್ತ ವೀಕ್ಷಕರಿಗೆ ಸಂಕ್ರಾಂತಿಯ ಹೃದಯಪೂರ್ವಕವಾದಂತಹ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ಎಂದಿನಂತೆ ಇವತ್ತು ಒಂದು ಬಹಳ ಮುಖ್ಯವಾದಂತಹ ಮತ್ತು ಪವಿತ್ರವಾಗಿರ್ತಕ್ಕಂತಹ ಒಂದು ಔಷಧೀಯ ಸಸ್ಯದೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ಆ ಔಷಧೀಯ ಸಸ್ಯ ತುಳಸಿ. ತುಳಸಿಯನ್ನು ಭಾರತೀಯ ನೆಲಗಟ್ಟಲ್ಲಿ, ಈ ನೆಲದಲ್ಲಿ ಸೈದ್ಧಾಂತಿಕವಾಗಿ, ಧಾರ್ಮಿಕವಾಗಿ ಬಹಳ ಮಹತ್ತರವಾದಂತಹ ಸ್ಥಾನವನ್ನು ಕಲ್ಪಿಸಿಕೊಡಲಾಗಿದೆ. ತುಳಸಿ ಒಂದು ನಮ್ಮ ಮನೆ ಅಂಗಳದಲ್ಲಿ ಇತ್ತು ಅಂತಂದರೆ ನಿಜಕ್ಕೂ ಕೂಡ ಒಬ್ಬ ವೈದ್ಯ ಅಥವಾ ಒಬ್ಬ ಡಾಕ್ಟ್ರ್ ಮನೆಗಿದ್ದಂತೆ. ಯಾಕಂತಂದರೆ ಇದರಲ್ಲಿ ಥೈಮಲ್ ಎನ್ನುವಂತಹ ಒಂದು ರಾಸಾಯನಿಕ ಅಂಶ ಇದ್ದು ಅನೇಕ ರೀತಿಯ ಕಾಯಿಲೆಗಳನ್ನು ಇದ ಗುಣಪಡಿಸಲಾಗುತ್ತೆ. ಅನಾದಿ ಕಾಲದಿಂದಲೂ ಕೂಡ ತುಳಸಿ ಒಳ್ಳೆಯ ಔಷಧೀಯ ಸಸ್ಯವಾಗಿ ಜನಮಾನಸದಲ್ಲಿರೋದನ್ನು ನಾವು ಗಮನಿಸಬಹುದು. ಓಸಿಯಂ ಸ್ಯಾಂಕ್ಟಮ್ ಅನ್ನುವುದು ಇದರ ವೈಜ್ಞಾನಿಕವಾದಂತಹ ಹೆಸರು. ಓಸಿಯಂ ಗ್ರಾಟಿಸಮ್ ಲಿನುಹೋಲಿ ಬಸಿಲ್ ಎಂಬಂತಹ ವರ್ಗಕ್ಕೆ ಇದು ಸೇರಿದೆ. ಇದರಲ್ಲಿ ಅನೇಕ ರೀತಿಯ ಪ್ರಭೇದಗಳು ಇದ್ದಾವೆ. ಕಾಡು ತುಳಸಿ, ಕೃಷ್ಣ ತುಳಸಿ, ಬಿಳಿ ತುಳಸಿ, ಆಫ್ರಿಕನ್ ತುಳಸಿ, ಹೀಗೆ ಅನೇಕ ರೀತಿಯ ಪ್ರಭೇದಗಳು ಎಲ್ಲ ಕಡೆ ಕೂಡ ಕಾಣಸಿಗುತ್ತೆ. ಮತ್ತು ಬಯಲುಗಳಲ್ಲಿ, ರಸ್ತೆ ಇಕ್ಕೆಲಗಳಲ್ಲಿ, ಕೆರೆ ಕುಂಟೆಗಳ ಜಾಗಗಳಲ್ಲಿ ಹಾಗೂ ಒಂದು ನಿರ್ದಿಷ್ಟ ಸ್ಥಳಗಳಲ್ಲಿ ತುಳಸಿ ಹೆಚ್ಚಾಗಿ ಬೆಳೆಯೋದನ್ನು ಗಮನಿಸುತ್ತೇವೆ. ಇನ್ನು ಪ್ರತಿ ಹಳ್ಳಿಗಾಡಲ್ಲೂ ಕೂಡ ಮನೆಗಳ ಮುಂದೆ ಕೃಷ್ಣ ತುಳಸಿಯನ್ನು ಧಾರ್ಮಿಕವಾಗಿ ಪೂಜಿಸೋದನ್ನು, ಮನೆ ಮುಂದೆ ಇರೋದನ್ನು ನಾವು ಗಮನಿಸಬಹುದಾಗಿದೆ. ಇದರ ಅನೇಕ ಉಪಯೋಗಗಳು ಇಂತಿವೆ. ಜ್ವರ ಪರಿಹಾರಕವಾಗಿ, ಮಲೇರಿಯಾ ನಿರ್ಮೂಲನೆಗಾಗಿ, ಹೊಟ್ಟೆ ನೋವು ನಿವಾರಣೆಗೆ, ಬಾಯಿ ಹುಣ್ಣು ನಿವಾರಣೆಗೆ, ಹಲ್ಲು ನೋವು, ಚೇಳು ಕಡಿತ, ಕಫ, ಅಸ್ತಮ, ಮೂತ್ರ ಕಟ್ಟಿದರೆ, ಹೀಗೆ ಅನೇಕ ಕಾಯಿಲೆಗಳಿಗೆ ಇದನ್ನು ಬಳಸುತ್ತಾರೆ. ಹಾಗೆಯೇ ಔಷಧೀಯ ತಯಾರಿಕೆಯಲ್ಲೂ ಕೂಡ ತುಳಸಿ ಮಹತ್ತರವಾದಂತಹ ಸ್ಥಾನವನ್ನು ಪಡೆದಿದೆ. ಮುಂದಿನ ಮೂಲಿಕೆಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಅದುವರೆಗೂ ನಮ್ಮ ಸ್ವಾಸ್ಥ್ಯ ಆಯು ಪಾರಂಪರಿಕ ಆಯುರ್ವೇದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರಿ. ಶರಣು ಶರಣಾರ್ಥಿಗಳು.